ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಾವು ನೋಡೋಣ ಒಂದು ಉದ್ದನೆಯ ಕಾಲು ಮತ್ತು ಉದ್ದನೆಯ ಹೊಟ್ಟೆ ಹೊಂದಿರುವ ವಿಶಿಷ್ಟ ಪ್ರಾಣಿ ಜಿರಾಫ್ ಬಗ್ಗೆ ಹತ್ತು ಆಸಕ್ತಿಯ ವಿಷಯಗಳು. ಒಂದು, ಜಿರಾಫ್ನ ಕತ್ತೆ. ಜಿರಾಫ್ನ ಕತ್ತೆ ಸುಮಾರು ಆರು ಅಡಿ ಉದ್ದವಿರುತ್ತೆ. ಇದು ಸರಾಸರಿ ಒಂದು ಮನುಷ್ಯನ ಎತ್ತರಕ್ಕಿಂತ ಹೆಚ್ಚು. ಎರಡು, ಹೃದಯ ಶಕ್ತಿ. ಜಿರಾಫ್ನ ಹೃದಯ ಇಪ್ಪತ್ತೈದು ಕಿಲೋ ತೂಕವಿರುತ್ತೆ. ಇದರ ತೀವ್ರವಾದ ರಕ್ತ ಚಲಾವಣೆ ಜಿರಾಫ್ನ ಮೆಲ್ಲಗೆ ಎತ್ತರಕ್ಕೆ ರಕ್ತ ಕಳಿಸುತ್ತೆ. ಮೂರು, ಉದ್ದನೆಯ ಕಾಲುಗಳು. ಜಿರಾಫ್ನ ಕಾಲುಗಳು ಮಾತ್ರವೂ ಆರು ಅಡಿ ಇರುತ್ತವೆ. ಇದು ಜಿರಾಫ್ನ ವೇಗವನ್ನು ಹೆಚ್ಚಿಸುತ್ತೆ. ನಾಲ್ಕು, ನಿದ್ರೆ ಎಷ್ಟು ಹೊತ್ತು? ಜಿರಾಫ್ ದಿನಕ್ಕೆ ಕೇವಲ ಇಪ್ಪತ್ತು ನಿಮಿಷದಿಂದ ಎರಡು ಗಂಟೆ ಮಾತ್ರ ನಿದ್ರೆ ಮಾಡುತ್ತೆ. ಐದು, ಭಾಷೆ ಇಲ್ಲ, ಆದರೆ ಮಾತಾಡುತ್ತೆ. ಜಿರಾಫ್ನ ಹಮ್ಮುವ ಅಂದರೆ ಹ್ಯಮಿಂಗ್ ಧ್ವನಿ ರಾತ್ರಿ ವೇಳೆ ಕೇಳಬಹುದು. ಇದು ಅವರು ಪರಸ್ಪರ ಸಂಪರ್ಕ ಮಾಡಲು ಉಪಯೋಗಿಸುತ್ತಾರೆ. ಆರು, ಎಲೆಗಳ ಫ್ಯಾನ್. ಅವರು ತಮ್ಮ ಹದಿನೆಂಟು ಇಂಚ್ ಉದ್ದದ ನಾಕಿನಿಂದ ಎಲೆಗಳನ್ನು ಎಳೆಯುತ್ತಾರೆ. ಕಾಡಿನ ಅತಿ ಎತ್ತರದ ಮರಗಳ ಎಲೆಗಳು ಅವರ ಫೇವರಿಟ್. ಏಳು, ತಲೆ ಒಡ್ಡುವುದು ಯುದ್ಧ ಶೈಲಿ. ಪುರುಷ ಜಿರಾಫ್ಗಳು ತಮ್ಮ ಕುತ್ತಿಗೆಗಳನ್ನು ಬಡಿದು ಹೋರಾಡುತ್ತಾರೆ. ಇದನ್ನು ನೆಕ್ಕಿಂಗ್ ಫೈಟ್ ಅಂತ ಕರೆಯುತ್ತಾರೆ. ಎಂಟು, ಮಗು ಹುಟ್ಟಿದ ಮೇಲೆ. ಜಿರಾಫ್ ಮಗು ಹುಟ್ಟಿದ ತಕ್ಷಣವೇ ಆರು ಅಡಿ ಎತ್ತರದಿಂದ ನೆಲಕ್ಕೆ ಬೀಳುತ್ತೆ. ಆದರೂ ಮಗು ಪಕ್ಕಾ ಆರೋಗ್ಯದಿಂದ ಇರುತ್ತದೆ. ಒಂಬತ್ತು, ಜಿರಾಫ್ನ ನಡಿಗೆ. ಅವರು ಎರಡು ಕಾಲುಗಳನ್ನು ಒಂದೇ ಬದಿಯಿಂದ ಕಳೆಯುತ್ತಾ ನಡೆಯುತ್ತಾರೆ. ಈ ನಿರ್ದಿಷ್ಟ ನಡಿಗೆ ಜಿರಾಫ್ನಿಗೆ ವಿಶಿಷ್ಟ ನಡಿಗೆಯ ಲುಕ್ ನೀಡುತ್ತೆ. ಹತ್ತು, ಎತ್ತರವಾದ ಪ್ರೀತಿ. ಜಿರಾಫ್ಗಳು ಅಪಾರ ಪ್ರೀತಿ ಹೊಂದಿರುವ ಶಾಂತ ಜಾನುವಾರುಗಳು. ತಮ್ಮ ಗೂಡಿನಲ್ಲಿ ಅವರು ಕುಟುಂಬದ ಮೇಲೆ ಭರಿಸಿದ ಮಮತೆ ತೋರಿಸುತ್ತಾರೆ. ಅಂತ್ಯದಲ್ಲಿ ಜಿರಾಫ್ ಎಂದರೆ ಕೇವಲ ಎತ್ತರವಲ್ಲ, ಅದು ಪ್ರಕೃತಿಯ ಒಂದು ಅದ್ಭುತ ವಿನ್ಯಾಸ. ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ ಪ್ರಾಣಿಯ ಬಗ್ಗೆ.